ಯುಎಪಿಎ ಕಾನೂನನ್ನು ರದ್ದುಪಡಿಸುವಂತೆ ಸಿಂಧನೂರು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಒತ್ತಾಯ. ಹೊಸ ಮೂರು ಅಪರಾಧ ಕಾನೂನುಗಳು ವಾಪಸ್ಸಾಗಲಿ. ಅರುಂಧತಿ ರಾಯ್, ಶೌಕತ್ ಹುಸೇನ್ ಮೇಲಿನ ಯುಎಪಿಎ ಕೇಸ್ ರದ್ದು ಮಾಡುವಂತೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸಿಂಧನೂರು ವತಿಯಿಂದ ಪ್ರತಿಭಟನೆ ಜರುಗಿತು. ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕೇಂದ್ರ ಸರ್ಕಾರ ಜಾರಿಗೆ ತರುತ್ತಿರುವ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕರ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಮಸೂದೆ ಎರಡ್ ಸಾವಿರದ ಇಪ್ಪತ್ಮೂರು ಜಾರಿಗೊಳಿಸುವುದನ್ನು ನಿಲ್ಲಿಸಿ ವಾಪಸ್ ಪಡೆಯಬೇಕು. ಹೊಸ ನ್ಯಾಯ ಸಂಹಿತೆಗಳು ಜಾರಿಯಾಗದಂತೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಬೇಕು. ಲೇಖಕಿ ಅರುಂಧತಿ ರಾಯ್, ಶಿಕ್ಷಣ ತಜ್ಞ ಶೌಕತ್ ಹುಸೇನ್ ಅವರ ಮೇಲೆ ಯುಎಪಿಎ ದೇಶದ್ರೋಹಿ ಕಾನೂನಿನ ಅಡಿ ಹಾಕಿರುವ ಕೇಸನ್ನ ತಕ್ಷಣ ವಾಪಸ್ ಪಡೆಯಬೇಕು. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರುವ ಯುಎಪಿಎ ಕಾನೂನನ್ನ ರದ್ದುಪಡಿಸಬೇಕು. ಸರ್ಕಾರದ ನೀತಿ ನಿಯಮಗಳನ್ನ ವಿಮರ್ಶಿಸುವವರು, ಮಾನವ ಹಕ್ಕುಗಳ ಹೋರಾಟಗಾರರಿಗೆ ಸರ್ಕಾರ ಸೂಕ್ತ ರಕ್ಷಣೆ ಒದಗಿಸುವಂತೆ ಸಿಂಧನೂರು ತಹಸೀಲ್ದಾರ್ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶೇಖರಪ್ಪ ದುಮ್ಮುತ್ತಿ, ವಕೀಲರು ಡಿಎಚ್ ಕಂಬಳಿ, ಬಿಎನ್ ಯರಿದಿಹಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಇಲ್ಲಿ ನಾವೇನ್ ಹೇಳ್ತೀವಲ್ಲ, ಒಳ್ಳೆ ಸೀಸ ಹಳೆ ವೈನ್ ಅಂದಂಗೆ ಕಾನೂನುಗಳಲ್ಲಿ ಏನು ಬದಲಾವಣೆ ಯಾವ ರೀತಿ ತಂದಿದ್ದಾರೆ ಅಂತ ಹೇಳಿದ್ರೆ, ಯಾವ ಪರಿಣಾಮಕಾರಿಯಾಗಿ ದರ್ಪದಿಂದ ಮೆರಿತಕ್ಕಂಥ ಅಧಿಕಾರಿಗಳಿಗೆ ಮತ್ತು ದೌರ್ಜನ್ಯವನ್ನು ಎದಗ ಎಸಗತಕ್ಕಂಥ ವ್ಯಕ್ತಿಗಳಿಗೆ ಕಠಿಣವಾದ ಕಟ್ಟಲೆಯಾಗಿದ್ವು, ಅದನ್ನು ತಿದ್ದುಪಡಿ ಮಾಡಿ ಅವನ್ನ ತೆಗೆದಾಕಿದ್ದಾರೆ. ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಇದು ಇವತ್ತು ಫಸ್ಟ್ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅದನ್ನು ಜಾರಿಗೆ ತರಬೇಕಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ. ಕಾನೂನುಗಳಲ್ಲಿ ಮುಖ್ಯವಾಗಿ ನಾವು I P C, C R P C, criminal criminal procedure code ಅಲ್ಲಿ ನಾವು ನೋಡ್ಬೇಕಾದ್ರೆ, ಯಾವುದೇ ಘಟಿಸಿದಾಗ ಜನಸಾಮಾನ್ಯ ವ್ಯಕ್ತಿ ಅಥವಾ ಏನೋ ಅಪರಾಧ, ಏನು ಕಾನೂನು ಬಗ್ಗೆ ಗೊತ್ತಿಲ್ಲಂತ ವ್ಯಕ್ತಿ ಕೂಡ ಸ್ಟೇಷನ್ಗೆ ಹೋಗಿ ತನ್ನ ಓರಲ್ ಓರಲ್ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ತಕ್ಷಣವಾಗಿ ಎಫ್ I R ಮಾಡ್ಬೇಕನ್ನೋದೊಂದು ಕಾನೂನಿತ್ತು. ಯಾವುದ್ರಲ್ಲಿ? ಹಳೆ ಕಾನೂನಲ್ಲಿ. ಅದನ್ನು ಹೋರಾಟ ಸುಮ್ಮನೆ ಸಣ್ಣ ಎಕ್ಸಾಂಪಲ್, ನಾವು ಬಹಳ ಇದರಲ್ಲಿ.